ಪ್ರಥಮವಾಗಿ ಪೂಜಾ ಕಾರ್ಯಕ್ರಮ ಆದ ಕಾರಣ ನಾವು 11:15 ನಿಲ್ಲಿದ್ದು ಸ್ವಲ್ಪ ತಡ ಆಯಿತು, ಕ್ಷಮಿಸಿ. ಯಾಕೆಂದರೆ ಪೂಜಾ ಕಾರ್ಯಕ್ರಮದಲ್ಲಿ ನಮಗೆ ಗಡಿಬಿಡಿ ಮಾಡಲಿಕ್ಕೆ ಆಗಲಿಲ್ಲ. ಪೂಜಾ ಕಾರ್ಯಕ್ರಮ ಮೊದಲು ಮಾಡಬೇಕಂತ ಅನಿಸಿದೆ, ಆ ಸಮಯದಲ್ಲಿ ಎಲ್ಲರೂ ಇಲ್ಲದ ಕಾರಣ ಸ್ವಲ್ಪ ತಡ ಆಯಿತು. ನಿಮ್ಮ ವ್ಯಾಲ್ಯೂಬಲ್ ಟೈಮನ್ನು ಸ್ವಲ್ಪ ನಾವು ತೊಂದರೆ ಕೊಟ್ಟಿದೆ. ಅದು ಇನ್ನು ಮುಂದಕ್ಕೆ ನಾವು ಪ್ರಯತ್ನ ಮಾಡ್ತೇನೆ ಕರೆಕ್ಟ್ ಟೈಮಲ್ಲಿ ಸ್ಟಾರ್ಟ್ ಮಾಡಲಿಕ್ಕೆ. ಪೂಜೆ ಆದ ಕಾರಣ ಸ್ವಲ್ಪ ತಡ ಆಯಿತು. ಇವತ್ತು ವಿಶೇಷವಾಗಿ ನಾವು ಪ್ರೆಸ್ ಮೀಟ್ ಕರೆದು, ನಾನು ಅಖಿಲ ಭಾರತ ಸಮಿತಿ ರಾಜ್ಯಾಧ್ಯಕ್ಷ, ಸಹಾಧ್ಯಕ್ಷ, ಮುಖ್ಯ ಕಾರ್ಯದರ್ಶಿ ರಾಜೇಶ್ ನಾಥ್ ಗುರುಜಿ, ನಮ್ಮದು ಕೋಶಾಧಿಕಾರಿ, ನಮ್ಮದು ಪರಂಪರವಾದ ಶ್ರೇಷ್ಠ ಮಠದಲ್ಲಿದ್ದ ಎಡನೀರು ಸ್ವಾಮಿಗಳು, ಚಿತ್ರಪುರ ಮಠದ ಸ್ವಾಮೀಜಿಗಳು ಹಾಗೂ ನಮ್ಮ ಸಂಘಟನಾ ಕಾರ್ಯದರ್ಶಿ ನಿಶ್ಚಲಾನಂದ ಸರಸ್ವತಿ ಸ್ವಾಮೀಜಿ, ಕೇರಳದಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದ ಸತ್ಯಾನಂದ ಸರಸ್ವತಿ ಸ್ವಾಮೀಜಿಗಳ ಶಿಷ್ಯ ಹಾಗೂ ಅಗಸ್ತ್ಯಾಚಾರ್ಯ ಶಾಂಭಟ್, ಮುಖ್ಯ ಕಾರ್ಯದರ್ಶಿ ರಾಜೇಶ್ ನಾಥ್ ಗುರೂಜಿ. ಇಷ್ಟು ನಾವು ಇವತ್ತಿದೆ. ಇವತ್ತು ವಿಷಯ ಅಂದರೆ ನಮ್ಮ ಹಿಂದೂ ಸಮಾಜಕ್ಕೆ ತುಂಬ ತೊಂದರೆ ಬರ್ತಾ ಇದ್ದೇವೆ. ಹಿಂದೂ ಸಮಾಜವನ್ನು ಮುಂದೆ ಹೋಗಲಿಕ್ಕೆ ತುಂಬ ಕಷ್ಟ ಇದ್ದೇವೆ. ಪ್ರಥಮವಾಗಿ ವಿಷಯ ಅಂದರೆ ಬಾಂಗ್ಲಾದೇಶದಲ್ಲಿ ನಮ್ಮ ಈ 10 ವರ್ಷದಿಂದ ಭಾರತೀಯ ಸಂಸ್ಕೃತಿಗೆ ಅನುಷ್ಠಾನವಾದ ರೀತಿಯಲ್ಲಿ ಒಂದು ಸರ್ಕಾರ ಬಂದ ಮೇಲೆ ಈ ವರ್ಲ್ಡ್ ರೆಪೋ ರೈಟಲ್ಲಿ ಹಾಗೂ ವರ್ಲ್ಡ್ ಅಲ್ಲಿ ನಮ್ಮ ಲೋಕ ಗುರು ವಿಶ್ವಗುರುಗೆ ಸ್ಥಾನಕ್ಕೆ ಆಗಿ ನಮ್ಮ ಸನಾತನ ಧರ್ಮಾಧಿಷ್ಠಿತ ಸರ್ಕಾರವನ್ನು ಮುಂದೆ ಬರ್ತಾ ಇದ್ದ ಕಾರಣ ಇಂಟರ್ನ್ಯಾಷನಲ್ ಕಾನ್ಸ್ಪಿರಸಿ ನಡೀತಾ ಇದ್ದೇವೆ. ಭಾರತ ಯಾವ ಕಾರಣಕ್ಕೆ ಹಿಂದೂ ಸನಾತನ ಧರ್ಮವನ್ನು ಮೇಲೆ ಬರಬಾರದು ಎಂದ ರೀತಿಯಲ್ಲಿ ಇಂಟರ್ನ್ಯಾಷನಲ್ ಕೆಲ ರಾಷ್ಟ್ರಗಳನ್ನು ಸೇರಿಕೊಂಡು ಇಂಡಿಯನ್ನು ಸಣ್ಣದು ಮಾಡಲಿಕ್ಕೆ, ಇಂಡಿಯನ್ನು ಶಿಥಿಲ ಮಾಡಲಿಕ್ಕೆ ಬೇಕಾಗಿ ಪ್ರಯತ್ನ ಮಾಡ್ತಾ ಇದೆ. ಅದರ ಭಾಗವಾಗಿ ನಮ್ಮ ನೈಬರ್ ಕಂಟ್ರೀಸ್, ನಮ್ಮ ಹತ್ರ ಇದ್ದ ರಾಜ್ಯಗಳಲ್ಲಿ ಅವರು ಮುಸ್ಲಿಂ ಎಕ್ಸ್ಟ್ರೀಮಿಸ್ಟಿಗೆ ಬೇಕಾದಷ್ಟು ಸಪೋರ್ಟ್, ಹಿಡನ್ ಸಪೋರ್ಟ್ ಕೊಟ್ಟುಕೊಂಡು ಅಲ್ಲಿದ್ದ ಅಲ್ಪಸಂಖ್ಯಾತರಾದ ಹಿಂದೂಗಳ ಮೇಲೆ ತುಂಬ ತೊಂದರೆಗಳು ಕೊಡ್ತಾ ಇದ್ದೇವೆ. ಈಗ ಬಾಂಗ್ಲಾದೇಶದಲ್ಲಿ ಒಂದು ಸ್ವಾಮೀಜಿಗಳನ್ನೇ ಅರೆಸ್ಟ್ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಪಶ್ಚಿಮ ಬಂಗಾಳಲ್ಲಿ ಈಗ ಅಲ್ಲಿ ಯಾವ ಮಠಗಳಲ್ಲಿ ಮುಂದೆ ಹೋಗಲಿಕ್ಕೆ ಬಿಡುವುದಿಲ್ಲ. ಪಶ್ಚಿಮ ಬಂಗಾಳಿ ಎಲ್ಲ ಸ್ವಾಮೀಜಿಗಳ ಮಠಗಳಿಗೆ ಬೆಂಕಿ ಹಾಕಲಿಕ್ಕೆ ಹಾಗೂ ಸ್ವಾಮೀಜಿಗಳನ್ನು ಕಾಷಾಯ ವಸ್ತ್ರದಲ್ಲಿ ಹೊರಗೆ ನೋಡಿದರೆ ಅದಕ್ಕೆ ಕಲ್ಲಾಕುವ ರೀತಿಯಲ್ಲಿ ಒಂದು ಕ್ರಮ ಆಗ್ತಾ ಇದ್ದೇವೆ. ಇದು ಈಗ ಮೊನ್ನೆ ಇತ್ತೀಚೆಗೆ ನಮ್ಮ ಎಡನೀರು ಶ್ರೀಯವರಿಗೆ ಸಹ ದಾರಿಯಲ್ಲಿ ಹೋಗುವಾಗ ಸ್ವಾಮೀಜಿಗಳನ್ನು ಅವಹೇಳನ ಮಾಡುವ ರೀತಿಯಲ್ಲಿ ಪ್ರಯತ್ನ ಮಾಡ್ತೇವೆ. ಆಗ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಧರ್ಮಕ್ಕೆ ಬೇಕಾಗಿ ಸರ್ವ ತ್ಯಾಗವನ್ನು ಮಾಡಿದವರಿಗೆ ಈ ರೀತಿಯಲ್ಲಿ ತೊಂದರೆ ಬರುವಾಗ ನಾವು ತುಂಬ ದುಃಖದಲ್ಲಿದ್ದೇವೆ. ಆಗ ಈಗ ಬಾಂಗ್ಲಾದೇಶದಲ್ಲಿ ನಮಗೆ ಸರ್ಕಾರ, ರಾಷ್ಟ್ರ ಸರ್ಕಾರ ಹತ್ರ ಹೇಳಲಿಕ್ಕೆ, ಸರ್ಕಾರದಲ್ಲಿ ಆಕ್ಟಿವ್ ಆಗಿ ಅಲ್ಲಿ ಆದಷ್ಟು ಬೇಗ ಅದರಲ್ಲಿ ಇಂಟರ್ಫಿಯರ್ ಮಾಡಬೇಕು. ಇಂಟರ್ಫಿಯರ್ ಮಾಡಿ ಅಲ್ಲಿದ್ದ ಹಿಂದೂಗಳಿಗೆ, ಅಲ್ಪಸಂಖ್ಯಾತರಿಗೆ ಮೋಚನೆ ಸಿಗಬೇಕು. ಈಗ ಇಂಡಿಯಲ್ಲಿ ಏನಾದರೂ ಅಲ್ಪಸಂಖ್ಯಾತರು ಏನಾದರೂ ವಿಷಯಗಳು ಸಣ್ಣ ಅಗತ್ಯವಿಲ್ಲದ ವಿಷಯಗಳು ಬಂದರೆ ನಮ್ಮ ವರ್ಲ್ಡ್ ಲೀಡರ್ಸನ್ನು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾರೆ. ಈ ವಿಷಯದಲ್ಲಿ ಇಷ್ಟುವರೆಗೆ ಯಾರು ರೆಸ್ಪಾನ್ಸ್ ಮಾಡಲ್ಲ. ಆದ ಕಾರಣ ನಮ್ಮ ಸರ್ಕಾರ ಅದಕ್ಕೆ ಬೇಕಾದ ರೀತಿಯಲ್ಲಿ ಗೌರವ ಕೊಟ್ಟು, ಅಗತ್ಯವಿದ್ದರೆ ನಾವು ಸೈನಿಕವಾದ ರೀತಿಯಲ್ಲಿ ಮುಂದೆ ಹೋಗಲಿಕ್ಕೆ ಭಾರತ ಸರ್ಕಾರ ಬರಬೇಕು. ಅಖಂಡ ಭಾರತ ಭಾಗವೇ ಬಾಂಗ್ಲಾದೇಶ. ಆ ಬಾಂಗ್ಲಾದೇಶವನ್ನು ಬೇಕಾದರೆ ಭಾರತಕ್ಕೆ ಸೇರಿಸಬೇಕಂತ ನಾವು ಅಖಿಲ ಭಾರತ ಸಂತ ಸಮಿತಿಗೆ ಬೇಕಾಗಿ ಕರ್ನಾಟಕ ಸಂತ ಸಮಿತಿ ರಾಜ್ಯ ಸರ್ಕಾರ, ರಾಷ್ಟ್ರ ಸರ್ಕಾರ ಹತ್ರ ಅಭ್ಯರ್ಥಿಸ್ತೇವೆ. ಇನ್ನು ಮುಂದಕ್ಕೆ ಈ ರೀತಿಯಲ್ಲಿ ಹಿಂದೂಗಳ ಮೇಲೆ ಆಕ್ರಮಣಗಳನ್ನು ಬರಬಾರದು. ಯಾವ ಕಾರಣಕ್ಕೆ ನಮಗೆ ಸಂತರಿಗೆ ಅದನ್ನು ನೋಡಿ ನಿಲ್ಲಿಕ್ಕಾಗಲಿಲ್ಲ. ನಮಗೆಲ್ಲರಿಗೆ ಹೊರಗೆ ಇದ್ದುಕೊಂಡು ಅದನ್ನೇ ರಕ್ಷೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಎರಡನೇ ವಿಷಯ ಅಂದರೆ ವಕ್ಫ್ ಇಶ್ಯೂ. ವಕ್ಫ್ ಇಶ್ಯೂ ಅಂದರೆ ಯಾವುದಾದ್ರೂ ಒಂದು ಕಾಲದಲ್ಲಿ ಯಾವುದಾದ್ರೂ ಒಬ್ಬರ ಹೆಸರಲ್ಲಿ ಒಂದು ಲ್ಯಾಂಡ್ ಇದ್ರೆ, ಅದು ಅಲ್ಲಾಹು ಎಂದು ಬರೆದಿಟ್ಟರೆ ಅದನ್ನ ಕಂಪ್ಲೀಟ್ ರಿಸೀವಿಂಗ್ ಪವರ್ ವಕ್ಫ್ ಬೋರ್ಡಿಗೆ ಬರ್ತದೆ. ಆ ವಕ್ಫ್ ಬೋರ್ಡಿಗೆ ಬಂದ ಲ್ಯಾಂಡಿಗೆ ನಮಗೆ ಸುಪ್ರೀಂ ಕೋರ್ಟಲ್ಲಿ ಸಹ ಕ್ವಶನ್ ಮಾಡ್ಲಿಕ್ಕೆ ಆಗಲಿಲ್ಲ 1995 ಅಲ್ಲಿ. ಅದೇ ರೀತಿಯಲ್ಲಿ 2013ರಲ್ಲಿ ಮನಮೋಹನ್ ಸಿಂಗ್ ಗವರ್ಮೆಂಟ್ ಬಂದ ಮೇಲೆ ವೋಟ್ ಬ್ಯಾಂಕಿಗೆ ಬೇಕಾಗಿ ಹಿಂದೂಗಳನ್ನು ಕೆಳಗೆ ಕೆಳಗೆ ಮಾಡಿಕೊಂಡು ಅಲ್ಪಸಂಖ್ಯಾತರಿಗೆ ಪ್ರೇರಣೆ ಕೊಟ್ಟುಕೊಂಡು ಅವರ ವೋಟ್ ಬ್ಯಾಂಕಿಗೆ ಬೇಕಾಗಿ ಈ ಒಂದು ಆಕ್ಟ್ ಅನ್ನು ಮಾಡಿದೆ. ಆ ಆಕ್ಟ್ ಈಗ ಹಿಂದೂಗಳಿಗೆ, ಮುಸ್ಲಿಮ್ಸ್ಗೆ, ಕ್ರಿಶ್ಚಿಯನ್ಸ್ಗೆ ಎಲ್ಲ ತೊಂದರೆ ರೀತಿಯಲ್ಲಿ ಬರ್ತಾ ಇದೆ. ಇದು ಆದಷ್ಟು ಬೇಗ ರದ್ದು ಮಾಡಲಿಕ್ಕೆ ಗವರ್ಮೆಂಟ್ ರೆಡಿ ಆಗಬೇಕು. ಈ ಸೆಂಟ್ರಲ್ ಗವರ್ಮೆಂಟ್ ಅದಕ್ಕೆ ಬೇಕಾದ ಆಕ್ಷನ್ ತಗೊಳ್ಬೇಕು. ಅದೇ ರೀತಿಯಲ್ಲಿ ನಮ್ಮ ರಾಜ್ಯ ಸರ್ಕಾರವನ್ನು ಅದಕ್ಕೆ ನೋಟಿಸ್ ಅನ್ನು ಕಳಿಸಲಿಕ್ಕೆ ಪ್ರಾರಂಭ ಆಗಿದೆ. ಈಗ ಸದ್ಯಕ್ಕೆ ಅದು ನಿಲ್ಲಿಸಿದೆ. ಯಾವ ಕಾರಣಕ್ಕೆ ಯಾವ ರೈತರ ಭೂಮಿ ಆಗಲಿ, ಯಾವ ಪೊಸೆಷನ್ ಇಲ್ಲದ ಭೂಮಿ ಆಗಲಿ, 1 ಸೆಂಟ್ ಭೂಮಿನ ವಕ್ಫ್ ಬೋರ್ಡ್ಗೆ ಬಿಟ್ಟುಕೊಡ್ಲಿಕ್ಕೆ ನಾವು ಬಿಡುವುದಿಲ್ಲ. ನಾವು ಸಂತರಲ್ಲಿ ಒಟ್ಟಿಗೆ ಸೇರ್ತೇವೆ. ಸೇರಿಕೊಂಡು ಎಲ್ಲರಿಗೆ ಅದಕ್ಕೆ ಬೇಕಾದ ಲಿಂಗ, ವರ್ಣ, ಮತ ವ್ಯತ್ಯಾಸ ಇಲ್ಲದೆ ನಾವು ಒಟ್ಟಿಗೆ ಅದಕ್ಕೆ ಪ್ರಯತ್ನ ಮಾಡ್ತೇವೆ. ಅದೇ ರೀತಿಯಲ್ಲಿ ನಾವು 12ಕ್ಕೆ ಅಖಿಲ ಭಾರತ ಸಂತ ಸಮಿತಿಯ ಒಂದು ಬೈಠಕನ್ನು ಮಂಗಳೂರು, ಬ್ಯಾಂಗ್ಳೂರಲ್ಲಿ ನಡೀಲಿಕ್ಕೆ ಇದೆ. ಆ ಬೈಠಕಲ್ಲಿ ನಾವು ಕುಂಭಮೇಳ ಆದ ನಂತರ ಫೆಬ್ರವರಿ ಲಾಸ್ಟಲ್ಲಿ ಇಡೀ ನಮ್ಮ ಕರ್ನಾಟಕ ಎಲ್ಲ ಸಂತರನ್ನು ಒಬ್ಬರು ಸಂತರು ಬಿಡಾದ ರೀತಿಯಲ್ಲಿ ಪ್ರತಿಯೊಂದು ಮಠ ಮಠಗಳಿಗೆ ಹೋಗಿ ಅವರನ್ನು ಇನ್ವೈಟ್ ಮಾಡಿಕೊಂಡು ದೊಡ್ಡ ಒಂದು ಸಂತ ಸಮಾವೇಶ ಮಾಡಿಕೊಂಡು ಸಂತರು ಏನು ಮಾಡಬೇಕು, ನಾವು ಕರ್ನಾಟಕದಲ್ಲಿ ಹಿಂದುತ್ವ ಅಂತ ಎಂದನ್ನು ತೋರಿಸಿಕೊಡ್ಲಿಕ್ಕೆ ಒಂದು ದೊಡ್ಡ ಸಭೆ ಮಾಡ್ತಾ ಇದೆ. ಅದರಲ್ಲಿ ಕೆಲ ನಿರ್ಣಯಗಳು ಮಾಡಲಿಕ್ಕೆ ಇದೆ. ಇಷ್ಟು ವಿಷಯಗಳು ನಿಮ್ಮ ಮುಂದೆ ಹೇಳಲಿಕ್ಕೆ ಬೇಕಾಗಿ ನಾವು ಇವತ್ತು ಮಾಡಿದ್ದು. ಮತ್ತೆ ಇವತ್ತು ಓಂ ಶ್ರೀ ಮಠದಲ್ಲಿ ಒಂದು ವಿಶೇಷ ಯಾಗ ಆಗಿದೆ. ಸೌಂದರ್ಯಲಹರಿಯಿಂದ 100 ಶ್ಲೋಕಗಳಿಂದ ಆದಿ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತದಲ್ಲಿದ್ದ ನಮ್ಮ ತತ್ವಜ್ಞಾನಿಯಾದ ಶಂಕರಾಚಾರ್ಯರು ಶಿವಾವತಾರ ಅವರು ಬರೆದದು. ಈ ಪ್ರಪಂಚದ ಸಕಲ ವಿಷಯಗಳಿಗೆ ಉತ್ತರ ಕೊಡುವ ಒಂದು ಶ್ಲೋಕವೇ 100 ಶ್ಲೋಕ. ಇದಂಪ್ರದವಾಗಿ ನಾವು ಇಲ್ಲಿ 100 ಶ್ಲೋಕಗಳಿಂದ ಸೌಂದರ್ಯಲಹರಿ 9 ದಿವಸ ಯಾಗ ಮಾಡಿದೆ. ಆ ಯಾಗದಲ್ಲಿ ಶ್ರೇಷ್ಠ.